ಮಗ, ಈ ಕಾಂಟ್ರವರ್ಸಿ ಬಗ್ಗೆ ನೀ ಏನಂತೆ? ಈ ಕಾಂಟ್ರವರ್ಸಿ ಬಗ್ಗೆ ಮಾತಾಡೋಕೆ ನಾವ್ಯಾರಲ್ಲ. ಆದ್ರೂ ಮಗ, ನಾವೀಗ ನೋಡ್ದವ್ರಿಗೆ ನಮ್ಗೆ ಹೆಂಗ ಅನಿಸ್ತದೆ?
ನೋಡ್ದವ್ರಿಗೆ ಸರಿ ಅನ್ಸೋದಿಲ್ಲ.
ಹಾ, ಅಲ್ಲ, ಮತ್ತೆ ಆದ್ರೆ TK bro ಹೇಳಿ ಸರಿ ಇತ್ತು. ಅಂದ್ರೆ ಅದು ಉರಿಯಂಗ್ ಉಂಟು ಹೌದು, ಆದ್ರೂ ಇದ್ದಿದ್ದಂಗೆ ಹೇಳಿದ್ರೆ ಅದು ಬಂದು ಎದೆ ಹೋದಂತೆ ಹಂಗಾಯ್ತು DV ಈಗ.
ಅಷ್ಟೇ.
ಅಲ್ಲ,
ಅದು DV Kannadiga ಮಾಡಿದ್ದು ಸರಿ ಅಲ್ಲ.
ಹೌದು, ಅದೇ.
DV ಹಾಂ ಸರಿ ಅಲ್ಲ.
ಅದು ಹೌದಾ? ಅದು ಇವನು ಹಂಗೆ ಮಾಡ್ಬೋದಿತ್ತಲ್ಲ ಅವನದಂಗೆ. ಅವ್ನು ಮಾಡಕ್ ಹೋಗ್ಲಿಲ್ಲ ಅವ. ಇವಂಗೂರಿ ಉಂಟು ಈಗ, ಅವನು ಹೆವಿ ಬೆಳೀತಿದ್ದಲ್ಲ ಈಗ ಫ್ಯಾನ್ ಬೇಸ್ ಈಗ ಇವಂದಷ್ಟು ಅವನಿಗೆ ಟ್ರಾನ್ಸ್ಫರ್ ಆಗ್ತುಂಟು.
ಹೋಗಿ ಊಟ ಮಾಡಿ ಮಲ್ಕೋ.
ಆದರೆ ಏನೇ ಆಗಲಿ ಬೆಟ್ಟಿಂಗ್ ಪ್ರಮೋಟ್ ಮಾಡೋದಲ್ಲ.
ಅಲ್ಲ, DV ಅಂತ ಮಾಡಿದ್ ಫಸ್ಟಿಗೆ ನಾ ಇದೆಲ್ಲ ಪ್ರಮೋಷನ್ ಮಾಡೋದಿಲ್ಲ ಈ ಥರ ಬೆಟ್ಟಿಂಗ್ ಆ್ಯಪ್ಸು ಹಂಗೆ ಹಿಂಗೆ ಸುಮಾರು ಕ್ವಶನ್ ಇದಾಗಿತ್ತು. ಕಡೆಗೆ ಎಂತ ಮಾಡ್ದ, ಕಡೆಗೆ ಮಧ್ಯದಲ್ಲಿ ಮತ್ತೊಂದು ಹಾಕೊಂಡು ಹಾಕಿದ ಆಯ್ತು ಇದು ಬೆಟ್ಟಿಂಗ್ ಪ್ರಮೋಷನ್ ಆ್ಯಪ್ ಇದ್ರದ್ದು. ಕಡೆ ಅದಕ್ಕೆಲ್ಲ ಕಮೆಂಟ್ ಹೊಡಿತಾಗಿದ್ರು, ನೀವು ಫಸ್ಟಿಗೆ ಹಿಂಗೆ ಹೇಳಿದ್ರಿ, ಕಡೆಗೆ ಮತ್ತೆ ಎಂತಕ್ಕೆ ಮಾಡಿದ್ರಿ ಹಂಗಾರೆ ಹೇಳಿ. ಕಡೆ ಅದ್ರ ಮತ್ತೆ ಸಪೋರ್ಟ್ ವೀಡಿಯೋ ಮಾಡ್ತಾಳೆ ಆಯ್ತು. ನಾ ಎಂತಕ್ಕೆ ಮಾಡಿದೆ ಅಂದರೆ, ಈಗ ಹೈಯೆಸ್ಟ್ ದುಡ್ಡು ಕೊಡೋದು ನಮ್ಗೆ ಇವರೇ, ನಮಗೆ ದುಡ್ಡು ಬರ್ಬೇಕಂದ್ರೆ ನಾವು ಅದು ಮಾಡಲೇಬೇಕು. ನೀವು ಬೇಕಿದ್ರೆ ನೋಡಬೇಡ್ರಿ, ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ರಿ ಹಿಂಗಂತ ಹೇಳೋದು. ಎಂತ ಅದು? ಈಗ ನಾವು ಮುಂಚಿಂದ DV video ನೋಡ್ತಾ ಬಂದವರು, ಅವ್ರನ್ನ ಫಾಲೋ ಮಾಡಿದವ್ರೆ.
ಹ್ಞೂ ಹೌದು.
ಆದರೆ ಈ ಕಡೆ ಕಡೆ ಹಿಂಗಾಗಿದ್ದಕ್ಕೆ ನಮಗೂ ಒಂಥರ ಬೇಜಾರಾಯ್ತು. ಮತ್ತೆ ಅವರು ಬೆಳೆಸೋದು ನೋಡಿ ಯಾರನ್ನ ಹೇಳಿ, ಈ TK ಬೆಳೆಸೋದು ಯಾರನ್ನ, ಅವನ ಸುತ್ತಮುತ್ತ ಹುಡುಗರನ್ನ ಬೆಳೆಸ್ತಾ, ಅವ್ರಿಗೆ ಸಪೋರ್ಟ್ ಮಾಡ್ತಾ. ಆ DV ಅಂತ ಮಾಡ್ತಿದ್ದ?
ಎಂಥದಿಲ್ಲ, ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡ್ತಿದ್ದ ಅವ.
ಅಲ್ಲ, ಅವ್ನು ಮಾಡೋದೆಂತ, ಅವನ ಫ್ಯಾಮಿಲಿದು ಕಡೆಗೆ. ಅಲ್ಲ, ಫ್ಯಾಮಿಲಿ ಮ್ಯಾಟ್ರನ್ನೇ ಯೂಟ್ಯೂಬಲ್ಲಿ ಹಾಕೊಂಡು ಎಲ್ಲರಿಗೂ ಕಾಣಿಸು ಕಡಿಲ್ಲ ಅಂದ್ರೆ ಅದು ಮಾತಾಡೋದು ತಪ್ಪ. ಇವನು ಯಾರಾದ್ರು ಕಾಣಿಸ್ತಾರ ಅಂದ್ರೆ ಅವ್ರದ್ದೇ ಡೈಲಿ ವ್ಲಾಗ್ಸಲ್ಲಿ ಅದನ್ನೇ ವಿಡಿಯೋನೇ ಮಾಡಿ ಮಾಡಿ ಹಾಕ್ತಾ ಅಂದ್ರೆ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗ್ತದ ಈಗ. ಅಲ್ಲ, ಈಗ ನಾವು ವಿಡಿಯೋ ಮಾಡ್ಕೊಂಡು ಇದ್ರ ನಾವು ಅಪ್ಲೋಡ್ ಮಾಡಿದ್ರೆ ನಮ್ಗೆ ನಮ್ಮ ವಿಡಿಯೋ ನೋಡೋರು ಯಾರು? ನಮ್ಮ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸಲ್ಲೇ ಈಗ TK followers ಬೇರೆ ಇದ್ರು, DV ಅಭಿಮಾನಿಗಳು ಬೇರೆ ಇದ್ರು.
ಅಷ್ಟೇ.
ಈಗ ನಾವೇ ಕಿತ್ತಾಡ್ಕೊಳ್ಳೋದು ಬಿಟ್ರೆ ಮತ್ತೆ ಅವ್ರ ತನಕ ನಾವು ನಮ್ಗೆ ಮುಟ್ಟೋದಿಲ್ಲ, ಅವ್ರು ನೋಡೋದಿಲ್ಲ. ನೋಡಿದ್ರೆ ಅವ್ನು ಬಂದು ಒಂದು ಲೈಕ್ ಮಾಡೋರು ಅಷ್ಟೇ, ಮುಗೀತಲ್ಲ. ನಮ್ಗೆ ಸಪೋರ್ಟ್ ಮಾಡೋಕೆ ಯಾರು ಬರ್ತಾರೆ? ನಮ್ಗೆ ಸಪೋರ್ಟ್ ಮಾಡೋರು ಯಾರು ಇಲ್ಲ.
ಅವರಿಗೆ ಎಲ್ಲಿಂದಾದರೂ ಸಪೋರ್ಟ್ ಆಗ್ತದೆ
ಹೌದು, ಅವ್ರು ನಮ್ಗೇನಿಲ್ಲ ಪಕ್ಕದ ಮನೆಯವರ ಈಗ ಸಿಕ್ತ್ರೆ ಮಾಡು ಮಗ ನೀನು ಹೇಳೋಕೆ ಇಲ್ಲ. ಈಗ ನಾವ್ ಹಿಂಗೆ ಮಾತಾಡ್ಕೊಂಡ್ರೆ ಬರೀ ನಮ್ಮ ಫ್ರೆಂಡ್ಸ್ ಮಧ್ಯೆನೇ ನಾವೇ ಕಿತ್ತಾಡ್ಕೊಳ್ಳೋದೇ, ಮತ್ತೇನಿಲ್ಲ.
ಅಷ್ಟೇ.
ಹಾಗಾಗಿತ್ತು ನೋಡಿ, ದರ್ಶನ್ ಅಭಿಮಾನಿಗಳು ಯಶ್ನ ಅಭಿಮಾನಿಗಳು ಹಾಕೊಂಡು ದರ್ಶನ್ ಮಾಡಿದ ತಪ್ಪಳೆ ಹೇಳುದೇ ಅಲ್ಲ ಅವ್ರ ಅಭಿಮಾನಿಗಳು ಎಂತ ಕೇಳ್ತರು?
ಹೇಳೋದಿಲ್ಲ ಅವರು.
ಅಲ್ಲ, ಮತ್ತೊಂದು ಅಂದ್ರೆ ಈಗ ಬೇರೆ ಕೇಸಲ್ಲಿ ಬೇರೆ ಇದ್ರು ಸಾಯಿಸಿದವರು ಸುಮಾರು ಜನ ಇದ್ರು, ಅವ್ರ ಬಗ್ಗೆ ಅಷ್ಟೇನು ಹೇಳ್ತಾ ಇಲ್ಲ.
ಹ್ಞೂ
ಈಗ ಇವ್ ಸೆಲೆಬ್ರಿಟಿ ಆಗಿದ್ದಕ್ಕೆ ಇಷ್ಟು ಇವರು TRPಗೋಸ್ಕರ ಮಾಡ್ತಿರೋದಲ್ಲ ಇವರು ನ್ಯೂಸ್ ಚಾನಲ್ದವರು.
ಹ್ಞೂ
ಮಾತೇ ಬರಲ್ಲ ಅದೆಲ್ಲ, ಅವ್ರು ಬೇರೆ ಮಾಡಿದ್ದಕ್ಕೆಲ್ಲ. ಈ ಒಂದು ಇಷ್ಟು ಮಾತಾಡ್ತಿದ್ರೆ ಅವ್ರಿಗೆ TRP ಬೇಕಲ್ಲ. ಮತ್ತೇನಿಲ್ಲ, ಇಷ್ಟೇ. ಕನ್ನಡ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿ ಇರ್ತದಲ್ಲ, ಅದು ಒಳ್ಳೆ ರೀತಿಯಿಂದ ಹೋಗ್ಬೇಕಲ್ಲ ನಮ್ದು ಇಷ್ಟೇ, ಮತ್ತೆಂತ ಇಲ್ಲ.
ಅಷ್ಟೇ.
ಅವ್ರು ಎಂಥರು ಮಾಡ್ಕೊಳ್ಳಿ ಎಂಥರು ಬಿಟ್ಕೊಳ್ಳಿ ಹೇಳಿದ್ರೆ ನಮ್ಮ ಈ ಮೋಟೋ ವ್ಲಾಗಿಂಗ್ ಇದಕ್ಕೆ ಸ್ವಲ್ಪ ಕೆಟ್ಟ ಹೆಸರು ಅಷ್ಟೇ ಹೇಳಿ.
ಅಷ್ಟೇ.
ನಾವು ಮಾತಾಡಿದ ಇಷ್ಟ ಇತ್ತು, ಬನ್ನಿ ಅಲ್ಲವ.
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ?